ಆಸನವನ್ನು ಮಾಡುವ ಮೊದಲು ತಾವು ತಮ್ಮ ವೈದ್ಯರ ಸಲಹೆಯನ್ನು ಪಡೆದೇ ಮಾಡಬೇಕಾಗಿ ವಿನಂತಿ. ಏಕೆಂದರೆ ಈ ಆಸನವು ನೈಸರ್ಗಿಕವಾದ ಪ್ರಸವಕ್ಕೆ ಬಹಳ ಸಹಕಾರಿಯಾದ ಆಸನವಾಗಿದೆ. ಬನ್ನಿ ವೀಕ್ಷಕರೇ, ತಿತಿಲಿ ಆಸನ, ಬದ್ಧಕೋನಾಸನವನ್ನು ಅಭ್ಯಾಸ ಮಾಡೋಣ. ತಾವು ತಮ್ಮ ಕಾಲುಗಳನ್ನು ಮಡಚಿ ಪರಸ್ಪರ ಹತ್ತಿರಕ್ಕೆ ತಂದು ಕಾಲಿನ ಹಸ್ತಗಳು ಪರಸ್ಪರ ಏಕರೀತಿಯಲ್ಲಿ ಒಂದು ಹಾಗೆ ಮಾಡುವಂಥ ಒಂದು ಅಭ್ಯಾಸವಾಗಿದೆ. ಉಸಿರಾಟ ನೈಸರ್ಗಿಕವಾಗಿರಲಿ, ಯಾವುದೇ ರೀತಿಯ ಬಲವಂತತೆ ಬೇಡ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ತೊಡೆಗಳನ್ನು ಮೇಲ್ಭಾಗಕ್ಕೆ ತಂದು ಕೆಳಭಾಗಕ್ಕೆ ತೆಗೆದುಕೊಂಡು ಹೋಗುವಂಥ ಪ್ರಕ್ರಿಯೆ ಆಗಿದೆ. ಈ ರೀತಿಯ ಅಭ್ಯಾಸದಿಂದ ಗರ್ಭಿಣಿ ಸ್ತ್ರೀಯ ತೊಡೆಯ ಸಂದುಗಳಿನ ಮಾಂಸಖಂಡಗಳು ತುಸು ಸಡಿಲವಾಗುತ್ತದೆ. ಅಂದರೆ ತನ್ನ ಪ್ರಸವಕ್ಕೆ ಅನುಕೂಲಕರವಾದಂಥ ಒಂದು ಉತ್ತಮವಾದ ಅಭ್ಯಾಸ ಇದಾಗಿದೆ. ಇದನ್ನು ಈಕೆ ಸುಮಾರು 10ರಿಂದ 16 ಬಾರಿ ಅಭ್ಯಾಸ ಮಾಡಬಹುದು. ತನ್ನ ದೇಹಧರ್ಮಕ್ಕ ಅನುಸಾರವಾಗಿ ಅಭ್ಯಾಸ ಮಾಡಬಹುದು. ಈ ರೀತಿ ಮಾಡುವುದರಿಂದ ಈಕೆಯ ಪ್ರಸವಕ್ಕೆ ಬಹಳ ಸಹಕಾರಿಯಾಗುತ್ತದೆ. ನಿಧಾನವಾಗಿ ಸುಖಾಸನಕ್ಕೆ ಬನ್ನಿ.